ಮಹಿಳೆಯರ ಮೇಲಿನ ಹಿಂಸೆ, ಬಾಲ್ಯವಿವಾಹ ತಡೆಯಲು ಅರಿವಿನ ಪಯಣ ಕಾರ್ಯಕ್ರಮ ನಗರದ ಮಹಿಳಾ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಯಿತು. ಹಾಸನದ ವಿಶ್ವವಿದ್ಯಾಲಯ ಕುಲಪತಿ ತಾರಾನಾಥ್ ಟಿಸಿ ಮತ್ತು ನಿವೃತ್ತ ಕುಲಪತಿ ಸಬೀಹಾ ಭೂಮಿಗೌಡ ಹೇಳಿದರು. ಮಹಿಳೆಯರ ಶಕ್ತಿ ಶಿಕ್ಷಣದಲ್ಲಿದೆ. ಸಮಾನ ಶಿಕ್ಷಣದ ಅವಕಾಶ ಸಮಾಜದಲ್ಲಿ ಸಮಾನತೆ ಮತ್ತು ಪ್ರಗತಿಗೆ ಅವಶ್ಯಕ ಅಂತ ಹೇಳಿದರು. ಹಿರಿಯ ಸಾಹಿತಿ ಹಾಗೂ ಬೂಕರ್ ಪ್ರಶಸ್ತಿ ಪಡೆದ ಬಾನು ಮುಷ್ತಾಕ್ ಮಾತನಾಡಿ, ಹೆಣ್ಣು ಮಕ್ಕಳಿಗೆ ನಿರ್ಧಾರ ಸ್ವಾತಂತ್ರ್ಯ ನೀಡಿದಾಗ ಮಾತ್ರ ನಿಜವಾದ ಸಮಾನತೆ ಸಾಧ್ಯ. ಓದು, ಉದ್ಯೋಗ, ವಿವಾಹ ಎಲ್ಲದರಲ್ಲೂ ನಿರ್ಧಾರವನ್ನು ಇತರರು ತೆಗೆದುಕೊಳ್ಳಬಾರದು.
ಮನೇಲಿ ಹೋಗಿ ಅಡುಗೆ ಮಾಡಿ, ಬಟ್ಟೆ ಒಗೀರಿ, ನಿಮ್ಮ ಮಕ್ಕಳ ಯೋಗಕ್ಷೇಮ ನೋಡಿಕೊಂಡು ಮನೆಯೊಳಗಡೆ ಇರಿ, ಹೊರಗಡೆ ಬರಬೇಡಿ, ಹೊರ ಜಗತ್ತು ನಿಮಗೆ ಅಲ್ಲ ಅಂತ ಹೇಳಿದರು. ಆದರೆ ನಂತರ ಬೇಕಾದಷ್ಟು ಬದಲಾವಣೆ ಆಯಿತು. ಆ ಬದಲಾವಣೆಗೆ ಅನುಗುಣವಾಗಿ ನೀವು ನಾವು ಎಲ್ಲ ವಿದ್ಯಾಭ್ಯಾಸ ಪಡೀಲಿಕ್ಕೆ ನಮಗೆ ಅವಕಾಶ ಸಿಕ್ತು. ನಾವು ಎಲ್ಲ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಆಲೋಚನೆ ಮಾಡುವ ಮಟ್ಟಕ್ಕೆ ಬಂದು ಇವತ್ತು ಇಲ್ಲಿ ಇದ್ದೀವಿ. ನೀವು ಇನ್ನೂ ಕೂಡ ವಿದ್ಯಾಭ್ಯಾಸವನ್ನು ಪಡ್ಕೊಳ್ತಕ್ಕಂಥ, ಜ್ಞಾನಾರ್ಜನೆಯನ್ನು ಮಾಡ್ಕೊಳ್ತಕ್ಕಂತಹ ಮಟ್ಟದಲ್ಲೇ ಇದ್ದೀರಿ. ಈ ಒಂದು ಹಂತಕ್ಕೆ ಬರಬೇಕಾದ್ರೆ ಬಹಳಷ್ಟು ಸಂಸ್ಥೆಗಳು ಬಹಳ ಘೋಷಣೆಗಳನ್ನು ಮಾಡಿವೆ, ಅವಕಾಶಗಳನ್ನು ಕೊಟ್ಟಿವೆ. ನಾವು ಹೇ ಈಗಾಗಲೇ ಹೇಳ್ತಾ ಇದ್ದಾರೆ, ಮಹಿಳೆಯರು ಮತ್ತು ಮಕ್ಕಳು ಈ ಸಮಾಜದ ಮೂಲ ಆಧಾರ. ಅವರು ಒಂದು ರಾಷ್ಟ್ರದ ಸಾಂಸ್ಕೃತಿಕ ಮತ್ತು ರಾಜಕೀಯ ಪ್ರಗತಿಯ ಒಂದು ಸೂಚಕರು. ಒಂದು ದೇಶದಲ್ಲಿ ಮಹಿಳೆಯರ ಮಟ್ಟ ಯಾವ ರೀತಿಯಲ್ಲಿದೆ, ಮಕ್ಕಳ ಮಟ್ಟ ಯಾವ ರೀತಿಯಲ್ಲಿದೆ ಅನ್ನೋದು ಆ ದೇಶದ ಪ್ರಗತಿಯ.
ಸಮಾಜ ಸೇವಕಿ ರೂಪಾ ಹಾಸನ್ ಅವರು ಮಾತನಾಡಿ, ಪ್ರತಿ ವರ್ಷ ಸಾವಿರಾರು ಅಪ್ರಾಪ್ತ ಹೆಣ್ಣು ಮಕ್ಕಳು ಲೈಂಗಿಕ ಹಿಂಸೆ, ಕಳ್ಳ ಸಾಗಣೆ, ಬಾಲ್ಯವಿವಾಹಕ್ಕೆ ಬಲಿಯಾಗ್ತಿದ್ದಾರೆ. ಪೋಕ್ಸೋ ಕಾಯ್ದೆ ಕಠಿಣ ಶಿಕ್ಷೆ ನೀಡುವುದರಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿದೆ. ಕಾನೂನು ಮಾತ್ರ ಸಾಕಾಗದು, ಪೋಷಕರು, ಶಾಲೆಗಳು, ಸಮಾಜವು ಜಾಗೃತಿಯಾಗಿರಬೇಕು.
ಇವತ್ತು ಎಷ್ಟು ಪ್ರಮಾಣದಲ್ಲಿ ಬಾಲ್ಯ ವಿವಾಹಗಳು ನಡೀತಾ ಇದೆ, ಮತ್ತೆ ಆ, ಹೆಣ್ಣು ಮಕ್ಕಳುಗಳ ಕಣ್ಮರೆ ಪ್ರಕರಣಗಳು ನಡೀತಾ ಇದೆ, ಅಪಹರಣ ಪ್ರಕರಣಗಳು ನಡೀತಾ ಇದೆ. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳು ಇಬ್ರು ಒಟ್ಟಿಗೆ ಓಡಿ ಮನೆ ಬಿಟ್ಟು ಹೋಗುವಂಥದ್ದು ನಿಮ್ಗೆ ಗಮನಕ್ಕೆ ಬರ್ತಾ ಇದೆ ಅಲ್ವಾ? ಆಮೇಲೆ ಬಾಲ ತಾಯಂದ್ರು ಬಾಲ ತಾಯಂದ್ರಾಗ್ತಾ ಇದ್ದಾರೆ, ಬಾಲ ಗರ್ಭಿಣಿಯರಾಗ್ತಾ ಇದ್ದಾರೆ ಹೆಣ್ಮಕ್ಳುಗಳು. ಬಾಲ ಬಾಲ ಅಂದ್ರೆ ಅಪ್ರಾಪ್ತರು ಅಂದ್ರೆ ಹದಿನೆಂಟು ವರ್ಷದ ಒಳಗಿರುವಂತಹ ಎಲ್ಲರನ್ನೂ ನಾವು ಮಕ್ಕಳು ಅಂತ ಕರಿತೀವಿ. ಕೇಳಿಸ್ತಾ ಇದೆಯಾ ಮಕ್ಕಳು ಅಲ್ಲಿರೋರು? ಹ? ಹದಿನೆಂಟು ವರ್ಷದ ಒಳಗೆ ಇರುವಂತಹ ಮಕ್ಕಳುಗಳ ಮೇಲೆ ಯಾವುದೇ ರೀತಿಯಾದಂತಹ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ದುರ್ಬಳಕೆ ನಡೆದ್ರೆ ಆ ಯಾವ ಹೆಸರಿನಲ್ಲಿ ಪ್ರಕರಣ ದಾಖಲಾಗುತ್ತೆ ಗೊತ್ತಿದ್ಯಾ?
ಪೋಕ್ಸೋ ಪೋಕ್ಸೋ ಗೊತ್ತಿದ್ಯಾ? ಪೋಕ್ಸೋ ಪ್ರಕರಣ ಅದು ಗಂಡು ಮಕ್ಕಳ ಮೇಲಾಗಿರ್ಬೋದು, ಹೆಣ್ಮಕ್ಳ ಮೇಲಾಗಿರ್ಬೋದು, ಯಾವುದೇ ಲಿಂಗ ಭೇದವಿಲ್ಲದೇನೆ ಯಾವ್ದಾದ್ರೂ ಮಕ್ಕಳ ಮೇಲೆ, ಹದಿನೆಂಟು ವರ್ಷದ ಒಳಗಿನ ಮಕ್ಕಳ ಮೇಲೆ ಆ, ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ಕಿರುಕುಳ ಅಥವಾ ಲೈಂಗಿಕ ದುರ್ಬಳಕೆ ನಡೆದ್ರೆ ಅದರ ಮೇಲೆ ಪೋಕ್ಸೋ ಪ್ರಕರಣವನ್ನ ದಾಖಲಿಸಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಅರಿವು ಮೂಡಿಸುವಂತದ್ದು ಯಾಕೆ ಮುಖ್ಯವಾಗಿದೆ ಅಂತಂದ್ರೆ, ನೀವು ಪತ್ರಿಕೆಯನ್ನ ನಿರಂತರವಾಗಿ ಓದ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ, ಮೊನ್ನೆ ಅಷ್ಟೇನೆ ಪತ್ರಿಕೆಗಳಲ್ಲಿ ಬಂದಿತ್ತು, ಕಳೆದ ಎರಡೂವರೆ ವರ್ಷದಲ್ಲಿ ಎಂಬತ್ತು ಸಾವಿರ ಚಿಲ್ಲರೆ ಬಾಲ ತಾಯಂದ್ರಾಗಿದ್ದಾರೆ. ಎಂಬತ್ತು ಸಾವಿರ ಚಿಲ್ಲರೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ಕವಿತಾ ಕೆಜಿ ಅವರು ವಹಿಸಿಕೊಂಡರು. ಈ ಮೂಲಕ ಹಾಸನದಲ್ಲಿ ನಡೆದ ಅರಿವಿನ ಪಯಣ ಕಾರ್ಯಕ್ರಮವು ಮಹಿಳೆಯರ ಮೇಲಿನ ದೌರ್ಜನ್ಯ ವಿರೋಧಿ ಚಳವಳಿಗೆ ಮತ್ತಷ್ಟು ಬಲ ತುಂಬಿದಂತಾಗಿದೆ. ಇದೇ ವೇಳೆ ಗೀತಾ ವಿ, ವಾಣಿ ಪೆರಿಯೋಡಿ, ರೇಖಾಂಬ, ವೆಂಕಟೇಶ್ ಮೂರ್ತಿ, ರತ್ನ, ಸುನಂದ, ಮಲ್ಲಿಕಾಂಬ ಸೇರಿದಂತೆ ಹಲವಾರು ಕಾಲೇಜುಗಳ ಪ್ರಾಂಶುಪಾಲರು, ಪ್ರಾಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.